ಯಾರು ಯಾರು? ಅಯ್ಯೋ, ನೀವ್ರ್ಯಾ? ರೀ, ಬಿಡ್ರಿ ನನ್ನ ಕೈನ. ನಾನು ಪೂಜೆ ಮಾಡ್ತಾ ಇದ್ದೀನಿ, ಏನ್ರಿ ನಿಮ್ಮ ಕಿರಿಕಿರಿ?
ಏನೇ ನೀನು ದೇವರ ಪೂಜೆ ಮಾಡ್ತು ಹೊತ್ತು ಗೊತ್ತಿಲ್ಲ ವಿನಯ್, ಇಲ್ಲಿ ಬಾಯಲ್ಲಿ.
ರೀ, ಏನ್ರಿ ಇದು ನಿಮ್ಮ ಹುಡುಗಾಟ? ಕೈ ಬಿಡ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತೆ. ಯಾಕಂದ್ರೆ ನಿಮ್ಮ ತಮ್ಮಂದರು ಬಂದ್ಗಿದ್ದರು ಅಂತ.
ಪವಿತ್ರ, ಒಬ್ಬ ತಮ್ಮ ಡ್ಯೂಟಿಗೆ ಹೋಗ್ಯಾನೆ, ಇನ್ನೊಬ್ಬ ತಮ್ಮ ಊರ್ಗೇನೆ. ಅದನ್ನೆಲ್ಲ ಒಡೆ ನೋಡಿಕೊಂಡು ಹೊಲಕ್ಕೆ ಹೋದವನು ಮರಳಿ ಮನೆಗೆ ಬಂದ.
ಆಹಾ, ಈಗಲಾದ್ರೂ ನನ್ನ ಮುಖ ನೋಡಿದಾಯ್ತಲ್ಲ, ಇನ್ನು ನೀವು ಹೊಲಕ್ಕೆ ಹೋಗ್ಬೋದು, ನೀಚೆಯಿಂದ ಕೆಲಸ ಮಾಡ್ಬೋದು. ಹೋಗಿ ಹೋಗಿ ಹೊಲಕ್ಕ.
ಹುಚ್ಚಿ, ಮಗ ನೋಡಿದ ತಕ್ಷಣ ಆಸವನ್ನು ತೀರುತ್ತಾ, ಅಣ್ಣ ನೋಡಿದ ತಕ್ಷಣ ಹಸುವನ್ನು ತೀರ್ತಾ. ಬಾ ಚಿನ್ನ ಬಾ, ಈ ನಿನ್ನ ಗಂಡನಿಗೆ ತೋಳ ಆಸರಾಗಿ ಒಂದು ಮುದ್ದೆ ಹಾಡನ್ನು ಆಡಬಾರ್ದಾ?
ಆಹಾ, ನನಗ್ ಗೊತ್ತ್ರಿ, ನೀವು ಹೊಲಕ್ಕೆ ಹೋಗೋದು ಬಿಟ್ಟು ನೇರವಾಗಿ ಮನೆಗೆ ಬಂದಾಗಲೇ ನಾನು ಅರ್ಥ ಮಾಡಿಕೊಂಡೆ ನೀವು ಇದಕ್ಕೆ ಬಂದಿರುವಿರಾ ಅಂತ. ನೋಡಿ, ನಿಮಗೆ ನಿಮ್ಮ ಆಸೆ ತಕ್ಕಂತೆ ನಾನು ಎಂದಿಗೂ ಅಡ್ಡ ಹೋಗಲಾರೆ. ಬನ್ನಿ, ನಿಮ್ಮ ಮನಸ್ಸಿಗೆ ಹಾಡಿ ಆನಂದಿಸುತ್ತೇನೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ತಿರಿಯಾಡುವಾಗ ಬದುಕು ಸ್ವರ್ಗವೇ. ಆ.
ಹಾಡುವ ನುಡಿಯು ಜೈನಿನ ಸಿಹಿಯು ಪಡೆಯುವ ಹಾಗೆ ಹೂವಿನ ಹಾಗೆಯೋ.
ಸುಂದರ ಕಲ್ಪನೆ.
ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಸುಮಯೋಗ.
ಓ ಪ್ರಿಯೆ, ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ನೀನಂದ್ರೆ ನಾನಂದ್ರೆ
ಹೋಗ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ಸೇರಿ ಆಡುವಾಗ ಬದುಕು ಸ್ವರ್ಗವೇ. ಆ.
ನೋಟಕ್ಕೆ ಪ್ರೇಮ, ನೋಟಕ್ಕೆ ಪ್ರೇಮ, ಜೀವನವ ಸುಂದರ ಚಂದ್ರಮ.
ಆಹಾ, ಆಹಾ, ಆಹಾ. ಮಾಸಗಳೆಲ್ಲ ಮಧುವನ ವಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯು.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ಕರಿಸ ಕರಿಸ ದಸ ಕರಿಸ ಕರಿಸ ದಸ ಕರಿಸ ಕರಿಸ ಕರಿಸ.
ಛೀ ಕಳ್ಳ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ.
ದಿನವೂ ಆನಂದವೇ ಎಂದು ಹೀಗೆ ನಾನು ತಿರುಗಾಡುವಾಗ ಬದುಕು ಸ್ವರ್ಗವೇ. ಲಾಲಲ ಲಾಲಲ ಏ ಲಾಲಲ.
ಈಗಲಾದ್ರೂ ಪತಿದೇವರು ಹೊಲಕ್ಕೆ ಹೋಗ್ತಿರೋ ಇಲ್ವೋ?
ಪವಿತ್ರ, ಹೊಲಕ್ಕೆ ಹೋಗಲಿಲ್ಲ ಅಂದ್ರೆ ಏನಕ್ಕೆ ಐತಿ ಪವಿತ್ರ? ಈ ನಿನ್ನ ಮೈದಾನ ತಕ್ಕವನು ಯಾವದನ್ನು ಚಾಡವನ್ನು ಹೇಳಿ ಎತ್ತುತ್ತಿ ನಾ ಇನ್ನು ಹೊಲಕ್ಕೆ ಹೋಗಿ ಬರ್ತೇನೆ.
ಹೇ ಆ, ರಾವಣ ರಾವಣ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ.
ಗುಣವಂತಪ್ಪ, ಗುಣವಂತಪ್ಪ.
ಓಹೋ, ಯಾರು ಪಾಟೀಲ್ರು? ಪವಿತ್ರ, ಪಾಟೀಲ್ರು ಬಂದ್ರು ಚಾಪೆ ಅನಸ್ ಬನ್ನಿ ಪಾಟ್ರಿ, ಚಾಪಿ ಮ್ಯಾಗ ಕುಂತ್ಕೊ ಬರ್ರಿ.
ಬೇಡ ಗುಣವಂತ, ಬೇಡ. ನಿನ್ನ ಮನೆಯಲ್ಲಿ ಬಂದು ಚಾಪಿಯ ಮೇಲೆ ಕುಳಿತು ಮಾತನಾಡುವ ಸಮಯ ನನಗಿಲ್ಲ. ಆದರೆ ಒಂದು ವಿಷಯ ತಿಳಿಸುವುದಿತ್ತು, ಅದನ್ನೇ ತಿಳಿಸಿ ಹೋಗೋಣ ಎಂದು ಬಂದೆ.
ಹಾ, ಯಾವ ವಿಷಯ ಹೇಳ ಪಾಟೀಲ್ರಿ?
ಏನಿಲ್ಲ ಗುಣವಂತ, ನಿನ್ನೆ ನನ್ನ ಕೈಯೋಳು ಒಂದು ಸಣ್ಣ ತಪ್ಪನ್ನು ಮಾಡಿದ. ಅದನ್ನೇ ದೊಡ್ಡದಾಗಿ ತಿಳಿದುಕೊಂಡು ನಿನ್ನ ತಮ್ಮ ವರ್ತನ ನನ್ನ ಮನೆಗೆ ಬಂದಿದ್ದಲ್ಲದೆ ನನ್ನ ಕಣ್ಣೆದುರಿಗೆ ಅವನ ಕೈಗೆ ಬೇಡಿ ಹಾಕಿ ಎಳೆದುಕೊಂಡು ಹೋಗಿದ್ದಲ್ಲದೆ ನನ್ನ ತಾಕತ್ತನ್ನು ಕೇಳಿ ಹೋದ.
ಛೇ ಛೇ, ಎಂತ ಮಾತನಾಡ್ತೀರಿ ಪಾಟೀಲ್ರಿ? ಎಷ್ಟೇ ಆಕಾಶ ಭೂಮಿ ಬೆಳೆದರೆ ಆಕಾಶವನ್ನು ಮುಟ್ಟಲು ಸಾಧ್ಯ ಪಡೆ. ನಿಮ್ಮ ಕೈ ತುತ್ತು ತಿಂದ ಬೆಳೆದಿದ್ದೆ ನಾವು ನಿಮಗೆ ದ್ರೋವಣ ಬಿಗ್ಯಾಕನ ಬರ್ತೇವೆ ಪಾಟೀಲ್ರಿ, ಬರ್ತನು. ಹಾ ಪಾಟೀಲ್ರಿ, ಯಾವ ವಿಷಯವನ್ನು ಹೇಳ ಪಾಟೀಲ್ರಿ?
ಏನಿಲ್ಲ ಗುಣವಂತ, ನಿನ್ನೆ ನನ್ನ ಕೈಯಾಳು ಒಂದು ಸಣ್ಣ ತಪ್ಪನ್ನು ಮಾಡಿದ. ಅದನ್ನೇ ದೊಡ್ಡದಾಗಿ ತಿಳಿದುಕೊಂಡು ನಿನ್ನ ತಮ್ಮ ವರ್ತನ ಅವನನ್ನು ಹಿಡಿದುಕೊಂಡು ಹೋಗಿದ್ದಲ್ಲದೆ ನನ್ನ ತಾಕತ್ತನ್ನು ಕೇಳಿ ಹೋದ.
ಪಾಟೀಲ್ರಿ, ನನ್ನ ತಮ್ಮನಿಗೆ ನಿಮ್ಮ ಬಗ್ಗೆ ಅವನು ಗೊತ್ತಿಲ್ಲ ಪಾಟೀಲ್ರಿ. ಯಾಕಂದರೆ ನನ್ನ ತಮ್ಮ ಇಷ್ಟು ದಿನ ಬೆಂಗಳೂರಲ್ಲಿ ಓದ್ತಿದ್ದ, ಈಗ ಅವನು ಇಲ್ಲಿಗೆ ಬಂದಿದ್ದಾನೆ ಪಾಟೀಲ್ರಿ. ನಿಮ್ಮ ಕೈಯಲ್ಲಿ ಆಳುವನ್ನು ಬಿಡಿಸಿ ನಾನು ಕಳಿಸುತ್ತೇನೆ, ಅದಕ್ಕೇನು ಚಿಂತಿಸಬೇಡ ಪಾಟೀಲ್ರಿ.
ಆಯ್ತು ಗುಣವಂತ. ಹೇ! ಬುದ್ಧಿಯಲ್ಲಿ ನೀನು ಗುಣವಂತನಿದ್ದೀಯ ಎಂದು ಮೊದಲು ನಿನ್ನನ್ನು ಭೇಟಿಯಾಗಲು ಬಂದೆ. ಹೇ! ಒಂದು ವೇಳೆ ಆ ವರ್ತನ ನಿನ್ನ ತಮ್ಮನಾಗದೆ ಬೇರೆ ಯಾರಾದರೂ ಆಗಿದ್ದರೆ ಇಷ್ಟೊತ್ತಿಗೆ ಒಣ ಹೆಣ ನನ್ನ ಅರಮನೆಯ ಹೊಸ್ತಿಲಿಗೆ ಇರುತ್ತಿತ್ತು. ಇನ್ನು ಮುಂದಾದರೂ ಅವನಿಗೆ ನಮ್ಮ ಬಗ್ಗೆ ತಿಳಿಸಿ ಹೇಳು. ನಾವಿನ್ನು ಬರುತ್ತೇವೆ. ಶೆಟ್ಟಿ, ನಡೆ ಹೋಗೋಣ.
ನಡೀರಪ್ಪ ಹೋಗೋಣ.
ಅಣ್ಣ, ಯಾಕಣ್ಣ ಆ ಸೊಕ್ಕಿನ ಸೂಳಿಯ ಮಗ ಪಾಟೀಲನ ಹಾವಳಿ ನನ್ನ ಮನೆಯವರೆಗೂ ಬಂದಿತ್ತು ಯಾಕೆ?
ತಮ್ಮ ಸುಮ್ಮನೆ ಬೈಂದಾನಪ್ಪ ಹಾಗೆ.
ಸುಮ್ಮನೆ ಬರುವಂತ ವ್ಯಕ್ತಿಯಲ್ಲ ನಾವನು. ಏನಾದರೂ ಮೋಸ ಮಾಡಿ ವಿಷದ ಬಾಣ ಹೂಡಿ ಸಮಯ ಸಾಧಿಸಿ ತನ್ನ ಕಾರ್ಯವನ್ನು ಕೈಗೂಡಿಸಿಕೊಳ್ಳುವ ಕುಲಘಾತಕ. ಹೇಳಣ್ಣ, ಆ ದುಷ್ಟನ ಪದ ನನ್ನ ಮನೆಯವರೆಗೂ ಬಂದಿದ್ದು ಯಾಕೆ?
ಆಗಲೇ ಏನಲ್ಲಿ ಸುಮ್ಮನೆ ಮಾತಾಡ್ಕೊಂತ ಅಂತೇಳಿ.
ಸುಳ್ಳನ್ನ ಸುಳ್ಳು, ನೀನೇನೋ ನನ್ನ ಮುಂದೆ ಮುಚ್ಚಿಡುತ್ತಿದ್ದೀಯಾ? ಅವನು ಶ್ರೀಮಂತನಿದ್ದಾನೆ, ನನ್ನ ತಮ್ಮಂದರಿಗೆ ಏನಾದರೂ ಮಾಡುತ್ತಾನೆಂದು ಭಯಗೊಂಡಿದ್ದೀಯಾ? ಅಣ್ಣ, ಅವನು ಶ್ರೀಮಂತನಿದ್ದರೆ ಅಂತ ಕೆಟ್ಟ ಶ್ರೀಮಂತನ ಶಿರವನ್ನೇ ಕತ್ತರಿಸಿ ಆ ದುಷ್ಟನ ಎದೆ ಮೇಲೆ ಕಾಲಿಟ್ಟು ಮೆಟ್ಟಿ ಸೀಳಿ ರಕ್ತ ಕುಡಿಯುವ ಸಿಡಿದದ್ದ ಸಿಂಹದ ಮರಿಯನ್ನ ಈ ನಿನ್ನ ತಮ್ಮ ವಿಷ್ಣು. ನೆಚ್ಚಲವಾಗಿ ಬಿಚ್ಚಿ ಹೇಳಣ್ಣ, ಆ ಹುಚ್ಚ ನನ್ನ ಮಗ ನನ್ನ ಮನೆಗೆ ಪ್ರವೇಶ ಮಾಡಿದ ವಿಷಯವನ್ನು.
ಮೈದುನ, ನಿಮ್ಮ ಅಣ್ಣನವರು ಸುಳ್ಳು ಹೇಳ್ತಾರೆ ಇಲ್ಲೋ? ಅವರು ಹಾಗೆ ಸುಮ್ಮನೆ ಬಂದಿದ್ದು ನಿಜ. ನೋಡು, ನಿಮ್ಮ ಅಣ್ಣನವರು ಹೇಳೋ ಮಾತು, ಅವರ ಮಾತನ್ನ ನಂಬಪ್ಪ.
ಆಯ್ತು ಹೊತ್ತಿಗೆ, ನಿಮ್ಮ ಮಾತನ್ನು ನಂಬಲಾರದೆ ಮತ್ತಾರ ಮಾತನ್ನು ಮಂದ. ಹಾ ಅಣ್ಣ, ವರ್ಧ ನಿನ್ನ ಮನೆಗೆ ಬಂದಿಲ್ಲವೇ?
ಹಾ, ಇನ್ನೂ ಬಂದಿಲ್ಲಪ್ಪ. ಇಷ್ಟು ತಮ್ಮ ಇಷ್ಟು ನನ್ನೊಂದು ಮಾತನ್ನು ನಡೆಸಿಕೊಡ್ತೇನಪ್ಪ.
ಅಣ್ಣ, ಒಂದಲ್ಲಣ್ಣ, 101 ಮಾತು ಹೇಳಿದರು ಕೂಡ ಏ ನಿನ್ನ ತಮ್ಮ ವಿಷ್ಣು ವಿಜಯನಾಗಿ ನಿಮ್ಮ ಮಾತನ್ನು ಪಾಲಿಸುತ್ತಾನೆ. ಒಂದು ವೇಳೆ ನಿಮ್ಮ ಮಾತನ್ನು ಪಾಲಿಸಬಾರದೆಂದು ಅಗ್ನಿ ಕ್ರೋಧಾಗ್ನಿಯಾಗಿ ಉರಿದರು ಸರಿ, ಗಾಳಿ ಬಿರುಗಾಳಿಯಾಗಿ ಬೀಸಿದರು ಸರಿ, ಆ ಬಿರುಗಾಳಿಗೆ ನಾನು ಉರಿಗಾಳಿಯಾಗಿ ನಿಂತು ದಿಟ್ಟ ಹೆಜ್ಜೆಯನ್ನಿಟ್ಟು ಈ ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿ ನೀವು ಹೇಳಿದ ಮಾತನ್ನು ಪಾಲಿಸುತ್ತೇನೆ. ಹೇಳಣ್ಣ, ಯಾವ ಮಾತು ನಿಮ್ಮದು?
ಏನಿಲ್ಲ ಇಷ್ಟು, ನೀ ಹಿಡ್ತಗದ ಯಾಚೆ ಯಾಚೆನಲ್ಲಿ ನೀನು ಮಾತಾಡ್ದ ದೋಸ್ತು, ನೀನು ನೋಡ್ತಗದ ದೃಷ್ಟಿ ಈ ಸಮಾಜದಲ್ಲಿ ಕೆಟ್ಟದಂತ ಕಾಣಬಾರ್ದಪ್ಪ. ಇದೇ ನಿನ್ನ ಅಣ್ಣನ ಮಾತು ನಡೆಸಿಕೊಡ್ತೇನಪ್ಪ.
ಅಣ್ಣ, ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಆ ಮಹಾತ್ಮನ ಮೇಲನೆ ಈ ಜಗತ್ತನ್ನೇ ಒಂದೇ ದೃಷ್ಟಿಯನ್ನು ನೋಡುವ ಆ ಪರಮಾತ್ಮನ ಮೇಲನೆ, ವೀರರ ಲಿಸ್ಟಿನಲ್ಲಿ ಹೆಸರು ಗಳಿಸಿರುವ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಮೇಲನೆ, ಮೇಲಾಗಿ ಹೆತ್ತ ತಂದೆ ತಾಯಿ ತಿರುವ ನಿಮ್ಮಿಬ್ಬರ ಪಾದದ ಮೇಲೆ ಆಣೆ ಮಾಡಿ ಹೇಳುತ್ತಾನೆ, ನಾನು ಇಡತಕ್ಕಂತ ಹೆಜ್ಜೆ ನ್ಯಾಯದ ಹೆಜ್ಜೆ, ನಾನು ಮಾತಾಡತಕ್ಕಂತ ಮಾತು ಸತ್ಯದ ಮಾತು, ನಾನು ನೋಡತಕ್ಕಂತ ದೃಷ್ಟಿ ಧರ್ಮದ ದೃಷ್ಟಿ. ಇದಕ್ಕೆ ಮಿಕ್ಕಿ ನನ್ನ ಎದುರಿಗೆ ಯಾವನಾದರೂ ಅನ್ಯಾಯ ಅತ್ಯಾಚಾರ ಮಾಡಿದರೆ ಅರಕ್ಷಣದಲ್ಲಿಯೇ ಗರುಡನಂತೆ ಹಾರಿ ಆ ಘಟ ಸರ್ಪದ ಹಲ್ಲನ್ನೇ ಬಿಚ್ಚಿ ನಿತ್ಯವೂ ಸತ್ಯದ ಹಾದಿಯನ್ನು ನಡೆಸುತ್ತೇನೆ. ಆಯ್ತೇನನ್ನ?
ವಾಹ್, ಮೆಚ್ಚಿದೆ ತಮ್ಮ ನಿನ್ನ ಮಾತಿಗೆ. ಯಾವತ್ತಿಗೆ ದುಷ್ಟ ಕಂಡು ದೂರ ಹೋಗ್ಬೇಕು, ಸಿಟ್ಟರ ಕಂಡು ಸಿರ ಬಾಯಿಗೆ ಹೋಗ್ಬೇಕು, ಅನ್ಯಾಯ ಕಂಡಲ್ಲಿ ಪುಟದೆದ್ದು ಹೇಳ್ಬೇಕು, ಅಸತ್ಯ ಕಂಡಲ್ಲಿ ಸಿಡದೆದ್ದು ಹೇಳ್ಬೇಕು. ಒಟ್ಟಿನಲ್ಲಿ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣಂಗ ಈ ಜಗದಲ್ಲಿ ಸತ್ಯದ ಸೂರಮ್ಮ ಹೆಸರು ಕಸಬೇಕಪ್ಪ, ಹೆಸರು ಕಸಬೇಕು.
ಆಯ್ತಣ್ಣ, ನೀವು ಹಾಕಿಕೊಟ್ಟಿರುವ ಪಾಠವನ್ನೇ ನಾನು ನೀಟಾಗಿ ಕಲಿತು ಶಾಂತಿಯ ಸಾಗರದಲ್ಲಿ ಕ್ರಾಂತಿಯ ಕಳ್ಳ ನೂದಲು ಬಂದಿರುವ ಬದ್ಮಾಸ್ ನನ್ನ ಮಕ್ಕಳ ತಲೆ ಬುರುಡೆಯನ್ನೇ ಬಿಚ್ಚಿ ನಿತ್ಯವೂ ಅನ್ಯಾಯ ಮಾಡಿ ಅರಮನೆಯನ್ನು ಕಟ್ಟಿಸಿ ಬಡವರನ್ನು ನಿಟ್ಟುಸಿರು ಬಿಟ್ಟು ಬದುಕುತ್ತಿರುವ ವೇಗಗಳನ್ನು ಅಡ್ಡಡ್ಡಾಗಿ ಕಡಿದು ಹಾಕಿ ದುಡ್ಡಲ್ಲಿ ದೊಡ್ಡವರೆಂದು ಕಂಡವರ ಮೇಲೆ ತಮ್ಮ ದರ್ಪದ ದಬ್ಬಾಳಿಕೆಯನ್ನು ತೋರಿಸುತ್ತಿರುವ ಈ ನಮ್ಮೂರ ಪಾಟೀಲನಂತ ಕೆಟ್ಟ ಶ್ರೀಮಂತರ ದೇಹವನ್ನು ನಾನು ಸತ್ಯದ ಸಿಂಹವಾಗಿ ಹರಿದು ತಿನ್ನುತ್ತೇನೆ. ಇದು ಮಾತ್ರ ಸತ್ಯವನ್ನ ಸತ್ಯ.
ನೋಡಪ್ಪ ಮೈದುನ, ನನ್ನ ಮೈದುನರಂದ್ರೆ ವೀರರಿಗಿಂತಲೂ ಸೂರರನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಇನ್ನು ನನ್ನ ಗಂಡ ಶಾಂತಿಯ ದೂತ ಮಹಾತ್ಮ ಗಾಂಧಿಯಾದರೂ ನೀನು ಗಾಂಧಿಗಾರ ಅಂದ ಹಾಗೆ ಇದನ್ನೆಲ್ಲ ತಿಳಿಯಬೇಕಾದ್ರೆ ಯಾವುದನ್ನು ತಿಳಿಯದೆ ಯಾವುದನ್ನು ತಿಳಿಸದೆ ಸರ್ಕಾರದ ಹುಲಿ ಎಂದು ಬಿರುದು ಪಡೆದ ನೀನೊಬ್ಬ, ಇನ್ನೊಬ್ಬ ನನ್ನ ಮೈದನ ವರ್ಧನ್ ಟಿಪ್ಪು ಸುಲ್ತಾನಿ ಇದ್ದಂತೆ. ಅಂದಾಗೆ ಈ ಮನೆಯಲ್ಲಿ ಅನ್ಯಾಯಕ್ಕೆ ಯಾರು ತಲೆ ಬಾಗಲಾರದರು.
ಅದು ಗೊತ್ತು ಪವಿತ್ರ. ಬಾ ತಮ್ಮ, ಹಸಿದು ಬಂದಿರುವ ಇಬ್ಬರು ಸೇರಿ ಊಟ ಮಾಡ್ತಾ ಪವಿತ್ರ, ಇಬ್ಬರು ಸೇರಿ ಊಟ ಮಾಡ್ತೀವಿ ಅಂತ ಊಟನ ಬಡಿಸು ಬಾ.
ಆಯ್ತು, ನಡೆಯಿರಿ, ಊಟ ಮಾಡುವಿರಂತೆ.
ಹಾ, ನಡೆಯತ್ತಿಗೆ ಹೋಗೋಣ.